ವಿದ್ಯಾರ್ಥಿಗಳಿಗೆ ಕೆಲ ಕೋರ್ಸ್ಗಳಿಗೆ ಸ್ಟೂಡೆಂಟ್ ಲೋನ್ ಅನ್ನು ಸಹ ನೀಡುತ್ತಾರೆ. ಇದರಲ್ಲಿ ಮುಖ್ಯವಾದದ್ದು ವಿದ್ಯಾಲಕ್ಷ್ಮಿ ಲೋನ್ ಪೋರ್ಟಲ್. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಗಳೆಂದರೆ ವಿದ್ಯಾರ್ಥಿ ಹಾಗೂ ಪೋಷಕರಲ್ಲಿ ಒಬ್ಬರು ಅಥವಾ ಗಾರ್ಡಿಯನ್, ಇವರಿಬ್ಬರ passport size photo, PAN card ಮತ್ತು ಬ್ಯಾಂಕ್ ವಿವರಗಳು. ಇದರ ಜೊತೆಗೆ ವಿದ್ಯಾರ್ಥಿಯ ಇನ್ಕಮ್ ಸರ್ಟಿಫಿಕೇಟ್, ಕಳೆದ ವರ್ಷ ಪಾಸಾದ ಮಾರ್ಕ್ಸ್ ಕಾರ್ಡ್, ಈಗ ಓದುತ್ತಿರುವ ಕೋರ್ಸ್ನ ಅಡ್ಮಿಷನ್ ಪ್ರೂಫ್ ಮತ್ತು ಇವೆಲ್ಲಕ್ಕಿಂತಲೂ ಮುಖ್ಯವಾದಂತಹ ಎಕ್ಸ್ಪೆನ್ಸ್ ಶೀಟ್. ಅಂದರೆ ನೀವು ಓದುವ ಕೋರ್ಸ್ನ ಪ್ರತಿ ವರ್ಷವೂ ನಿಮಗೆ ಯಾವ ಯಾವ ರೀತಿಯ ವೆಚ್ಚಗಳು ಆಗುತ್ತದೆ, ಅಂದರೆ admission fees, exam fees, stationery, computer, ಈ ರೀತಿ ಯಾವ ಯಾವ ರೀತಿಯ ವೆಚ್ಚಗಳಿವೆ ಎಂಬುದಕ್ಕೆ ಒಂದು ಎಕ್ಸ್ಪೆನ್ಸ್ ಶೀಟನ್ನು ನಿಮ್ಮ ಕಾಲೇಜಿನ ಕಡೆಯಿಂದ ಮಾಡಿಸಿಕೊಳ್ಳಬೇಕಾಗುತ್ತದೆ. ಈ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗುತ್ತದೆ. ನಂತರ ಈ ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆದ ಮೇಲೆ ನಿಮ್ಮ ಬ್ಯಾಂಕ್ಗೆ ಸಂಬಂಧಪಟ್ಟಂತಹ ಸ್ಕೀಮ್ ಒಂದನ್ನು ಹುಡುಕಿ ಲೋನ್ಗೆ ಅಪ್ಲೈ ಮಾಡಬೇಕಾಗುತ್ತದೆ. ಅಪ್ಲೈ ಮಾಡಿದ ಮೇಲೆ ಪ್ರಿಂಟೌಟ್ ತೆಗೆದುಕೊಂಡು ಅದನ್ನು ನಿಮ್ಮ ಬ್ಯಾಂಕ್ಗೆ ಸಬ್ಮಿಟ್ ಮಾಡಬೇಕಾಗುತ್ತದೆ. ಅವರು ಮುಂದಿನ ಪ್ರೋಸೆಸ್ ಅನ್ನು ನೋಡಿಕೊಳ್ಳುತ್ತಾರೆ. ಈ ವಿದ್ಯಾಲಕ್ಷ್ಮಿ ಲೋನನ್ನು ಸಾಮಾನ್ಯವಾಗಿ ಬಿಇ ಹಾಗೂ ಎಂಬಿಎ ಓದುವ ವಿದ್ಯಾರ್ಥಿಗಳು ಅಪ್ಲೈ ಮಾಡುತ್ತಾರೆ.